ಇದಾದ ನಂತರ ನೋಡ್ರಿ ದ ಮೋಸ್ಟ್ ಇಂಪಾರ್ಟೆಂಟ್ ಫ್ಲಾಗ್ಶಿಪ್ ಪಿ ಸಿ ದಟ್ ವಿನ್ ದಿಸ್ ಪಡ್ಗೆ ಏರಿಯಾ ಈಸ್ ದ ಲಯನ್ ಟೇಲ್ಡ್ ಮೆಕಾಕ್ ಈ ಗ್ರಾಸ್ಲ್ಯಾಂಡ್ ಆದ ನಂತರ ನಾವೇನ್ ನೋಡ್ತೀವಿ ಅಂದ್ರೆ ಒಂದು ಎಕೋಸಿಸ್ಟಮ್ ನ ನೋಡ್ತೀವಿ ಅಥವಾ ವೆಜಿಟೇಷನ್ ಅದನ್ನ ನಾವು ಎವರ್ ಗ್ರೀನ್ ಅಂತ ಕರಿಬಹುದು ಓಕೆನಾ ಸೊ ಇನ್ ದಟ್ ಸೆನ್ಸ್ ಕ್ಯಾನ್ ಈ ಒಂದು ನೇತ್ರಾವತಿ ರಿವರ್ ಫ್ಲೋಸ್ ಥ್ರೂ ದ ನ್ಯಾಷನಲ್ ಪಾರ್ಕ್ಸ್ ಕುದುರೆ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಓಕೆ ಯು ಟು ರಿಮೆಂಬರ್ ದಿಸ್ ಓಕೆ ಇದೇ ಕುದುರೆಮುಖ ಐರನ್ ಓವರ್ ಕಂಪನಿ ಲಿಮಿಟೆಡ್ ಅದ ಟೂ ಥೌಸಂಡ್ ಸಿಕ್ಸ್ ಒಳಗ ಸುಪ್ರೀಂ ಕೋರ್ಟ್ ಇಂದ ಬ್ಯಾನ್ ಆಗಬಿಟ್ಟು supreme court has banned the Kudremukh national park okay first of all we'll try to understand some basic data about Kudremukh national park and i told you the Kudremukh national park was notified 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 as national park in 1987 this also this is also very important uh, point to be to remember okay 1987. tadanantra if you further concentrate ದ ಕುದುರೆಮುಖ ನ್ಯಾಷನಲ್ ಪಾರ್ಕ್ ವೇರ್ ಈಸ್ ಇಟ್ ಎಕ್ಸಾಕ್ಟ್ಲಿ ಲೊಕೇಟೆಡ್ ಲೊಕೇಶನ್ ನೋಡಿದ್ರೆ ಸರ್ ಇಟ್ ಈಸ್ ಲೊಕೇಟೆಡ್ ಎಕ್ಸಾಕ್ಟ್ಲಿ ಇನ್ ಚಿಕ್ಕಮಗಳೂರು ಫಸ್ಟ್ ಆಫ್ ಆಲ್ ಚಿಕ್ಕಮಗಳೂರು ಅಂತ ಹೇಳಿ ನೆನ್ಪಿಡ್ತಿರೀ ಚಿಕ್ಕಮಗಳೂರು ಅಂತ ಹೇಳಿ ನೆನ್ಪಿಟ್ವಿ ತದನಂತರ ಇಫ್ ಯು ಫರ್ದರ್ ಕಾನ್ಸನ್ಟ್ರೇಟ್ ಇಟ್ ಈಸ್ ಆಲ್ಸೋ ಲೊಕೇಟೆಡ್ ಇನ್ ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಓಕೆ ದಕ್ಷಿಣ ಕನ್ನಡ ಅದಾದ ನಂತರ ನಾವು ಏನು ನೋಡ್ತೀವಿ ಸರ್ ಮತ್ತೊಂದು ಇಂಪಾರ್ಟೆಂಟ್ ಡಿಸ್ಟ್ರಿಕ್ ನಾವು ನೋಡ್ತೀವಿ ಇದನ್ನ ನಾವು ಉಡುಪಿ ಅಂತ ಕರಿಬಹುದು ಸೊ ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಮತ್ತು ಉಡುಪಿ ಒಳಗ ನಾವು ಇದರ ಒಂದು ಲೊಕೇಶನ್ ನೋಡಬಹುದು ಫಸ್ಟ್ ಆಫ್ ಆಲ್ ಕುದುರೆಮುಖ ಅಂತ ಎಲ್ಲರೂ ಕೇಳಿದಾರೆ ಒನ್ ಅಮಂಗ್ ದ ಹೈಯೆಸ್ಟ್ ಪೀಕ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ವೆಸ್ಟ್ ಅನ್ ಆಫ್ ಕರ್ನಾಟಕ ಹೈಯೆಸ್ಟ್ ಪೀಕ್ ಆಫ್ ಕರ್ನಾಟಕ ಇಸ್ ವಾಟ್ ಇಟ್ ಈಸ್ ಆಲ್ಸೋ ಲೊಕೇಟೆಡ್ ಇನ್ ವೆಸ್ಟ್ ಅಂಗ್ ರೈಟ್ ಮುಳ್ಳಯ್ಯನಗಿರಿ ಇದೇ ರೀತಿ ಬಾಬಾ ಬುಡಂಗಿರಿ ಅಂತ ಕಾಣ್ಬಾರ್ದು ದರ್ಡ್ ಹೈಯಸ್ಟ್ ಪೀಕ್ ದಟ್ ವಾಟ್ ಇಸ್ ವಾಟ್ ಇಸ್ ಕುದುರೆಮುಖ ಕುದುರೆ ಮುಖ ಪೀಕ್ ಇಟ್ ಸೆಲ್ಫ್ ಓಕೆ ಆ ಕುದುರೆಮುಖ ಪೀಕ್ ಇವಾಗ ಕುದುರೆಮುಖ ಮುಖ ಅಂತ ಹೆಸರಿ ಎದು ಕೆಟ್ಟಿವೆ ಆ ಪೂರ್ತಿ ಏರಿಯಾ ಅಥವಾ ಅಲ್ಲಿರ್ತಕ್ಕಂಥ ಬಟ್ಟೆಗಳು ಆ ಕುದುರೆಯ ಮುಖದಕ್ಕೆ ಅರೇಂಜ್ ಆಗ್ಬಿಟ್ಟಿರ್ತಾವ ಅಥವಾ ಆ ತರ ಕಾಣ್ತಿರ್ತಾವ ಅದರ ಸಲುವಾಗಿ ಆ ಒಂದು ಪೀಕ್ ಗಳನ್ನ ನಾವ್ ಏನಂತ ಕರೀತೀವಿ ಅಂದ್ರೆ ಕುದುರೆ ಮುಖ ಪೀಕ್ ಅಂತ ಕರಿತೀವಿ ಅಲ್ಲಿರ್ತಕ್ಕಂಥ ಒಂದು ಸ್ಪೀಸೀಸ್ ಗಳನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ನಾವು ಆ ಒಂದು ಏರಿಯಾವನ್ನ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ರೆಕಗ್ನೈಸ್ ಮಾಡ್ಲಿಕ್ಕೆ ಟ್ರೈ ಮಾಡಿವಿ ಸೊ ಅದರ ಸಲುವಾಗಿ ನೈನ್ಟೀನ್ ಏಟಿ ಸೆವೆನ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಹಾಸ್ ನೋಟಿಫೈಡ್ ದ ನ್ಯಾಷನಲ್ ಪಾರ್ಕ್ ಆಸ್ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಇನ್ ನೈನ್ಟೀನ್ ಏಟಿ ಸೆವೆನ್ ಓಪಿ ಬಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಸೊ ದಿಸ್ ಇಸ್ ಅಬೌಟ್ ದ ಸಮ್ ಸಮ್ ಬೇಸಿಕ್ ಐಡಿಯಾಸ್ ಅಬೌಟ್ ಅಬೌಟ್ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಫರ್ದರ್ ಕಾನ್ಸಂಟ್ರೇಟ್ ಐ ಆಮ್ ಟ್ರೈ ಟು ಮೆನ್ಶನ್ ಅಬುಡ್ ದ ಏರಿಯಾ ಆಲ್ಸೋ ಏರಿಯಾ ಯು ನೀಮೆಂಬರ್ ಬಿಕಾಸ್ ಒನ್ಸ್ ಅಗೇನ್ ಐ ಆಮ್ ಟೆಲಿಂಗ್ ಯು ದಟ್ ದ ನ್ಯಾಷನಲ್ ಪಾರ್ಕ್ಸ್ ಕುಡ್ ಬಿ ಆಸ್ ಡ್ಯೂ ಆನ್ ದೇಸಿಸ್ ಆಫ್ ಹೌ ಲಾರ್ಜ್ ದಿ ಆರ್ ಅಂದ್ರೆ ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್ ಇಂದ ಸ್ಮಾಲೆಸ್ಟ್ ನ್ಯಾಷನಲ್ ಪಾರ್ಕ್ವರೆಗೆ ನಿಮಗೆ ಅರೇಂಜ್ ಮಾಡ್ಲಿಕ್ಕೆ ಕೊಟ್ಬಿಡ್ತಾರೆ ಅವರು ಅದರ ಸಲುವಾಗಿ ಯು ನೀಡ್ ಟು ರಿಮೆಂಬರ್ ದಟ್ ಪರ್ಟಿಕರ್ ಪಾಯಿಂಟ್ ಆಲ್ಸೋ ಓಕೆ ಸೊ ಇವಾಗ ಏರಿಯಾ ಅಂತ ಬರಲಿತೆ ನಾನು ಇಟ್ ಈಸ್ ಅರೌಂಡ್ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ಸ್ಕ್ವೇರ್ ಯು ಜಸ್ಟ್ ನೀಡ್ ಟು ರಿಮೆಂಬರ್ ದೀಸ್ ಓಲ್ ನಂಬರ್ಸ್ ಓಕೆ ಯು ನೀಡ್ ನಾಟ್ ರಿಮೆಂಬರ್ ಪಾಯಿಂಟ್ ವೈಸ್ ಹೋಲ್ ನಂಬರ್ಸ್ ಗಳನ್ನ ನೆನ್ಪಿಡ್ರಿ ಮೇನ್ಸ್ ಅಲ್ಲೂ ಕೂಡ ಕೇಳಿದ್ರು ಕೂಡ ಯು ವಿಲ್ ಬಿ ಏಬಲ್ ಟು ಯು ವಿಲ್ ಬಿ ಎಬಲ್ ಟು ರೈಟ್ ದೀಸ್ ನಂಬರ್ಸ್ ವೆರಿ ಈಸಿಲಿ ಐ ಥಿಂಕ್ ಒಂದ್ ವೇಳೆ ಅದನ್ನ ಮತ್ತೆ ನಾನು ಪಾಯಿಂಟ್ಸ್ ಒಳಗೆಲ್ಲ ಕೊಟ್ಟೆ ಅಂದ್ರೆ ದಿಸ್ ಬಿಕಮ್ಸ್ ವೆರಿ ಡಿಫಿಕಲ್ಟ್ ಫಾರ್ ಅಸ್ ಟು ರಿಮೆಂಬರ್ ಐ ಹೋಪ್ ಎವ್ರಿ ಬಡಿ ಇಸ್ ಅಂಡರ್ಸ್ಟಾನೆ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಈಸ್ ಸಿ ಇಟ್ ಈಸ್ ಏನಪ್ಪ ಅಂದ್ರೆ ಸ್ಟ್ರೆಚ್ ಅರ್ ದ ಏರಿಯಾ ಆಫ್ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಕಿಲೋಮೀಟರ್ಸ್ ಓಕೆ ಇಫ್ ಯು ಫರ್ದರ್ ಕಾನ್ಸಂಟ್ರೇಟ್ ಅಮಂಗ್ ದ ಅಮಂಗ್ ದ ಡೇಟಾಸ್ ಇಫ್ ಯು ಕಾನ್ಸಂಟ್ರೇಟ್ ದಿಸ್ ಇಸ್ ದರ್ಡ್ ಥರ್ಡ್ ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್ ದಟ್ ವಿ ಹಾವ್ ಇನ್ ಕರ್ನಾಟಕ लारजेस्ट बंडीपुर नागरहोले थर्ड लारजेस्ट कदम फोर्थ लारजेस्ट अंची फिफ्थ लार्जेस्ट इज बने अदर संबंध ना थर्ड लारजेस्ट अरबना सो इला नोड्री कदम जस्ट नवल्यू कदरेमुख पी आलो पार्ट पार्ट आफ वेस्ट अदर संबंध नाशनल पार्क मस्ट पी अट्ठन घाट पार्ट आफ वेस्टाट वेस्टन गाट वेस्टन गार्ट गा वेस्टन गार्ट फौन इन सिक्स गुजरात महाराष्ट्र गोवा कर्नाटक तमिलना पड़े क्वेश्चन इन यूपीएससी अंडरस्टैंडिंग वेस्टन गार्टस्को दौर युनेको दौरो वर्ल्ड हेरीटेज सैट अं रिकग्न ओके कदरेमुग नाशनल पार्क इज अ पार्ट आफ वर्लरीटे सैट दूरी बट इज अंडर्स्टिंग सो पार्ट आफ् वेस्ट गार्ड्स अंदर इट इज वेरी इंपारटेंट पॉइंट ना ओके नोड्री द मोस्ट इंपारटेंट फ्लैगिप स्पी दिस इन दिस पड़गे ऐरिया टे मेकॉक्शी स्पसी टेय ट मेकॉक अर्थना मेकॉक यू जस्ट नीड टू रिमेबर दिस ఐ హోప్ ఎవరిబడిస్ అండర్స్టానింగ్ లయన్ టైల్డ్ మెకాక్ ఈస్ ద మోస్ట్ ఇంపార్టెంట్ ఫ్లాగ్షిప్ స్పీసీవన్ ద స్టేటస్ ఆఫ్ ఎన్ ఎంజర్డ్ దిస్ పర్టికర్ స్పీసీస్ ఆఫ్ డిగ్రీ ఆఫ్ థ్రెట్ ఎన్ ఎన్జర్డ్ అందరూ అర్థమా ఈ లయన్ టైల్డ్ మెకాక్ ఏస్ ఈస్ ఎండమిక్ టుస్ జగ్ అవ ప్లేస్ అందుమిక్ ఈ స్పీసీ న క్లిక్ బరంగల్ అదర్ సలవీ అదే ఎండమిక్ పిసి అంత కరీతీ ఓకేనా అదర్ సల నోడ్రీ లయన్ టైర్డ్ మెకాక్ ఈస్ ఎండమిక్ ఓన్లీ టు ఎండమిక్ టుస్టన్ గట్స్ అంత బర్ద అండ్ దట్ ఈ మేజర్లీ ఫౌండ్ ఇన్ కదేమ న్యాషనల్ పార్క్ ఓప్ యోరి బ్ ఈస్ అండర్స్టాండింగ్ ఐసి రికైస్డ్ ఆన్ ద బేసీ ఆఫ్ దయన్ టైర్డ్ మెకాక్ ఎన్జర్డ్ హోప్ యోరి బట్ ఈస్ అండర్స్టాండింగ్ సర ఇదే ప్లేస్ ఇఫ్ యు ఫర్దర్ కన్సన్ట్రేట్ ನೋಡ್ರಿ ಫಾರ್ ಎಕ್ಸಾಂಪಲ್ ಇದು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಐತ್ ಅಂದ್ಕೊಡ್ರಿ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಐತೆ ಅಂದ್ರೆ ಡೆಫಿನೆಟ್ಲಿ ಸರ್ ಇದೇ ಚಿಕ್ಕಮಗಳೂರು ಹೈಯೆಸ್ಟ್ ಏನು ಆಲ್ಟಿಟ್ಯೂಡ್ ಇರ್ತದ ಆ ಆಲ್ಟಿಟ್ಯೂಡ್ ಕಡೆಗೆ ವಿ ಆರ್ ಎಬಲ್ ಟು ಸಿ ಅ ಯುನಿಕ್ ಟೈಪ್ ಆಫ್ ಎಕೋಸಿಸ್ಟಮ್ ಈ ಎಕೋಸಿಸ್ಟಮ್ ಇಲ್ಲಿ ಬಿಟ್ರೆ ಬೇರೆ ಯಾವ ಪ್ಲೇಸ್ ಅಲ್ಲೂ ಕಂಡು ಬರಂಗಿಲ್ಲ ಇಂಡಿಯಾದಾಗ ಓಕೆನಾ ಇಂಥ ಎಕೋ ನಾವು ಏನಂತ ಕರಿತೀವಿ ಅಂದ್ರೆ ಶೋಲಾ ಫಾರೆಸ್ಟ್ ಅಂತ ಕರಿತೇವೆ ಶೋಲಾ ಶೋಲಾ ಫಾರೆಸ್ಟ್ ಇಸ್ ದ ಮೋಸ್ಟ್ ಯೂನಿಕ್ ಎಕೋಸಿಸ್ಟಮ್ ದಟ್ ಇಸ್ ಪ್ರೆಸೆಂಟ್ ಇನ್ ಕುದುರೆಮುಖ ನ್ಯಾಷನಲ್ ಪಾರ್ಕ್ ವಿಚ್ ಇಸ್ ನಾಟ್ ಫೌಂಡ್ ಇನ್ ಅದರ್ ನ್ಯಾಷನಲ್ ಪಾರ್ಕ್ಸ್ ಪಿಚ್ ಆರ್ ಪ್ರೆಸೆಂಟ್ ಇನ್ ಕರ್ನಾಟಕ ಹೋಪ್ ಯುವ ಅಂಡರ್ಸ್ ವಾಟ್ ಇಟ್ ಇಸ್ ಶೋ ಫಾರೆಸ್ಟ್ ಅಕ್ಕಪಕ್ಕದಲ್ಲಿ ನಾವು ಏನ್ ಗ್ರಾಸ್ಲ್ಯಾಂಡ್ ಕೂಡ ನೋಡ್ತೀವಿ ಅಂಡ್ ದಿಸ್ ಗ್ರಾಸ್ ಇಸ್ ವೆರಿ ಗ್ರಾಸ್ಲ್ಯಾಂಡ್ ಇಸ್ ವೆರಿ ಯುನಿಕ್ ಟು ಇಟ್ಸ್ ಕ್ವಾಲಿಟೀಸ್ ಓಕೆನಾ ಗ್ರಾಸ್ಲ್ಯಾಂಡ್ ಯೂನಿಕ್ ಅದಂದ್ರೆ ಬಿ ವೆರಿ ಕೇಫುಲ್ ಇವ್ ವಿ ಫರ್ದರ್ ಕಾನ್ಸನ್ ನಾ ಈ ಒಂದು ಪ್ಲೇ ಈ ಒಂದು ಪಿಕ್ಚರ್ನ ಡ್ರಾ ಮಾಡಿ ಟ್ರಾ ಮಾಡಲಿದ್ದೇವೆ ನೋಡ್ರಿ ಈ ತರ ಫಾರ್ ಎಕ್ಸಾಂಪಲ್ ಈ ತರ ಸ್ಲೋಪ್ ಇದೆ ಅನ್ಕೊಟ್ರಿ ಈ ಸ್ಲೋಪ್ ಒಳಗ ಈ ತರ ಬಹಳಷ್ಟು ರಿವರ್ಸ್ ಬರ್ತಿರ್ತಾವೆ ಅನ್ಕೊಟ್ರಿ ಈ ತರ ರಿವರ್ಸ್ ಓಕೆ ಇದನ್ನ ನೀವು ವೆಸ್ಟರ್ನ್ ಗಾರ್ಡ್ಸ್ ಅನ್ಕೊಬಹುದು ಇಲ್ಲಿಂದ ರಿವರ್ಸ್ ಬರ್ಲಿ ಅಂದ್ಕೊಡ್ರಿ ಈ ರಿವರ್ಸ್ ಬಂತು ಅಂದ್ರೆ ಅಕ್ಕಪಕ್ಕದಲ್ಲಿ ನೋಡಿ ನೋಡಿದ್ರೆ ಸರ್ ಅಕ್ಕಪಕ್ಕದಲ್ಲಿ ಎಕ್ಸಾಕ್ಟ್ಲಿ ಇಲ್ಲಿ ಬೇವರಿಗೆ ಫುಲ್ ಸಣ್ಣ ಸಣ್ಣ ಆಲ್ಟಿಟ್ಯೂಡ್ ಇರ್ತಕ್ಕಂಥ ಟ್ರೀಸ್ ಗಳು ಕಂಡು ಬರ್ಲಿ ಈ ಟ್ರೀಸ್ ಗಳ ಗೆ ಯೂಶಲಿ ನಾವು ಏನಂತ ಕರಿತೇವೆ ಅಂದ್ರೆ ಶೋಲಾ ಅಂತ ಕರೀತೀವಿ ಐ ಹೋಪ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ದ ಶೋಲಾ ಫಾರೆಸ್ಟ್ ವಿಚ್ ಆರ್ ಪ್ರೆಸೆಂಟ್ ಹಿಯರ್ ಆರ್ ವೆರಿ ಇಂಪಾರ್ಟೆಂಟ್ ಫಾರ್ ಇಟ್ಸ್ ಎಕಾಲಜಿ ಓಕೆನಾ ಈ ತರ ಕಂಡು ಬರ್ತಿರ್ತಾವೆ ಎಕ್ಸಾಕ್ಟ್ಲಿ ದೇ ಆರ್ ಫೌಂಡ್ ಅಟ್ ದ ವ್ಯಾಲೀಸ್ ಆಫ್ ದ ರಿವರ್ಸ್ valley vegetation which are of evergreen but the altitude of these trees are not as much as the trees which are found in evergreen Evergreen forest lake the altitude of the trees varies from 30 to 40 50 meters also but the altitude of these trees altitude of these trees are around 10 to 15 meters only even though they are receiving very very high rainfall as a result this is very ಸ್ಪೆಷಲ್ ಅಂಡ್ ಯುನೀಕ್ ಟೈಪ್ ಆಫ್ ಎಕೋಸಿಸ್ಟಮ್ ದಾಟ್ ವಿನ್ ಕುದುರೆಮೊಗ್ಗ ನ್ಯಾಷನಲ್ ಪಾರ್ಕ್ ಟೆನ್ ಟು ಫಿಫ್ಟೀನ್ ಮೀಟರ್ಸ್ ಅಷ್ಟೇ ಹೈಟ್ ಇರ್ತಾವ್ ಇದ್ರ ಅಕ್ಕಪಕ್ಕದಲ್ಲಿ ನೀವು ನೋಡಿದ್ರೆ ಅಕ್ಕಪಕ್ಕದಲ್ಲಿ ಸರ್ ಇಲ್ಲಿ ಗ್ರಾಸ್ ಲ್ಯಾಂಡ್ ಅದ ಸರ್ ಇಲ್ಲಿ ಇದು ಪೂರ್ತಿ ಗ್ರಾಸ್ ಸರ್ ಇದು ಐ ಹೋಪ್ ಬಟ್ ಇಸ್ ಅಂಡರ್ಸ್ಟ್ಯಾಂಡ್ ಇದೇನಿದು ಗ್ರಾಸ್ ಈ ಗ್ರಾಸ್ಲ್ಯಾಂಡ್ ಆದ ನಂತರ ನಾವೇನ್ ನೋಡ್ತೇವೆ ಅಂದ್ರೆ ಒಂದು ಎಕೋಸಿಸ್ಟಮ್ ನೋಡ್ತೀವಿ ಅಥವಾ ವೆಜಿಟೇಷನ್ ಅನ್ನು ನೋಡ್ತೀವಿ ಅದನ್ನ ನಾವು ಯಾವರ್ ಗ್ರೀನ್ ಅಂತ ಕರಿಬಹುದು ಓಕೆನಾ ಸೊ ಇಲ್ಲಿ ಏನ್ ಗ್ರಾಸ್ಲ್ಯಾಂಡ್ ಅದ ದಿ ಆರ್ ಏನಪ್ಪಾ ಅಂದ್ರೆ ದೇ ರೆಸಿಸ್ಟ್ ದ ಫಾರೆಸ್ಟ್ ಫೈರ್ಸ್ ವಿಚ್ ಆರ್ ಪ್ರೆಸೆಂಟ್ ಅಂದ್ರೆ ಫಾರೆಸ್ಟ್ ಇದ್ದಲ್ಲಿ ಫಾರೆಸ್ಟ್ ಫೈರ್ ಅಥವಾ ಕಾರ್ಡ್ಗಿಚ್ಚು ಬರುವಂತ ಬಹಳ ಚಾನ್ಸಸ್ ಇರುತ್ತದೆ ಆ ಫಾರೆಸ್ಟ್ ಫೈರ್ ನೂ ಕೂಡ ಫಾರೆಸ್ಟ್ ಫೈರ್ ಕೂಡ ಏನ್ ಮಾಡ್ಕೊಳ್ಳಿಕ್ ಇಂತ ಇಂದ ಒಂದು ಗ್ರಾಸ್ ಅಂದ್ರೆ ದೇ ಆರ್ ರೆಸಿಸ್ಟೆಂಟ್ ಟು ದ ಫಾರೆಸ್ಟ್ ಫೈರ್ಸ್ ದಟ್ ಇಸ್ ವಾಟ್ ಇಟ್ ಮೀನ್ಸ್ ಓಕೆ ಅದರ ಸಲುವಾಗಿ ನಾ ಏನ್ ಅಂದ್ರೆ ದೀಸ್ ಗ್ರಾಸ್ಲ್ಯಾಂಡ್ಸ್ ಆರ್ ರೆಸಿಸ್ಟೆಂಟ್ ರೆಸಿಸ್ಟೆಂಟ್ ಟು ದ ಫಾರೆಸ್ಟ್ ಫೈರ್ಸ್ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಟು ನೋಟ್ ಹಿಯರ್ ದಟ್ ಇಂಥ ಒಂದು ನ್ಯಾಷನಲ್ ಪಾರ್ಕ್ ಅಲ್ಲಿ ಫಾರೆಸ್ಟ್ ಫೈರ್ ಬರಲಿಲ್ಲ ಅಂದ್ರೆ ವಿ ನೀಡ್ ಟು ಪ್ರೊಟೆಕ್ಟ್ ದೀಸ್ ಕೈಂಡ್ ಆಫ್ ಸಿಸ್ಟಮ್ಸ್ ಜಸ್ಟ್ ಬಿಕಾಸ್ ನ್ಯಾಚುರಲಿನೂ ಕೂಡ ಅದು ರೆಸಿಸ್ಟೆಂಟ್ ಅದ ಫಾರೆಸ್ಟ್ ಫೈರ್ ಗೆ ಫಾರೆಸ್ಟ್ ಫೈರ್ ಆಗ್ಲಿಲ್ಲ ಅಂದ್ರೆ ಇನ್ ಡೈರೆಕ್ಟ್ಲಿ ವಿ ಆರ್ ಟ್ರೈಂಗ್ ಟು ಪ್ರೊಟೆಕ್ಟ್ ದ ನ್ಯಾಷನಲ್ ಪಾರ್ಕ್ ಅಂಡ್ ದ ಸ್ಪೀಸೀಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ಸೈಡ್ ಐ ಹೋಪ್ವರಿಬಡ್ ಇಸ್ ಅಂಡರ್ಸ್ಟಾನಿಂಗ್ ಸೊ ಇವಾಗ ನಾವೇನ್ ಮಾಡುವ ಈ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಅದು ಕಂಪ್ಲೀಟ್ ಐಡಿಯಾವನ್ನು ನೋಡ್ಲಿಕ್ಕೆ ಟ್ರೈ ಮಾಡುವಂತ ಮ್ಯಾಪ್ ಥ್ರೂ ಸೊ ಬಿ ವೆರಿ ನಮ್ಮ ಮ್ಯಾಪ್ ಥ್ರೂ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡಿದ್ವಿ ಅಂದ್ರೆ ಯಾವ ತರ ಕಾಣ್ತದ ನೋಡ್ರಿ ನಾನು ಒಂದು ದೊಡ್ಡ ಒಂದು ಏರಿಯಾವನ್ನು ಡ್ರಾ ತರ ಡ್ರಾ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತ ಈ ತರ ಪ್ಲೇಸ್ ಆಗೈತೆ ಅನ್ಕೊರಿ ಏನಿದು ಒಂದು ದೊಡ್ಡ ನ್ಯಾಷನಲ್ ಪಾರ್ಕ್ ಸರ್ ಇದು ಇದೇ ನ್ಯಾಷನಲ್ ಪಾರ್ಕ್ ಗೆ ಏನಂತ ಕರೀತೀವಿ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಅಂತ ಕರೀತೀವಿ ಸೊ ಈ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಏನೈತೆ ನಾ ಇದನ್ನ ಕುದುರೆ ಮುಖ ಅಂತ ಬರೀತೇನೆ ಓಕೆನಾ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಸೊ ಈ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಇಂದ ಈ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಇಂದ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ ಅದ ಇಲ್ಲಿ ನಾರ್ತ್ ಅಲ್ಲಿ ಈ ನಾರ್ತ್ ಅಲ್ಲಿ ಇದೇನು ಕುದೇಮು ನ್ಯಾಷನಲ್ ಪಾರ್ಕ್ ಅದ ಈ ಪೂರ್ತಿ ನ್ಯಾಷನಲ್ ಪಾರ್ಕ್ ಎಕ್ಸಾಕ್ಟ್ಲಿ ಅಂದ್ಕೊಟ್ಟಿ ಕುದೇಮುಖಾಷನಲ್ ಪಾರ್ಕ್ ಇದರ ಮೇಲ್ಗಡೆಯಿಂದ ಒಂದು ನದಿ ಸ್ಟಾರ್ಟ್ ಆಗ್ತದೆ ಸರ್ ಈ ಒಂದು ಪ್ಲೇಸಿಗೆ ಗೆ ನಾವು ಏನಂತ ಕರಿತೀವಿ ಅಂದ್ರೆ ನಾಗತೀರ್ಥ ಅಂತ ಕರಿತೇವೆ ನಾಗತೀರ್ಥ ನಾಗ ತೀರ್ಥ ಈ ನಾಗತೀರ್ಥದಿಂದ ಸ್ಟಾರ್ಟ್ ಆಗ್ತದ ನದಿ ಇದು ಈ ತರ ಹೋಗ್ತದೆ ಸರ್ ಈ ತರ ಐ ಹೋಪ್ ಬಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಈ ತರ ನಾಗತೀರ್ಥದಿಂದ ಹೋಗುವಾಗ ಈ ಒಂದು ನದಿಗೆ ನಾವು ಯೂಶಲಿ ಏನಂತ ಕರಿತೇವೆ ಅಂದ್ರೆ ತುಂಗಾ ಅಂತ ಕರಿತೇವೆ ತುಂಗಾ ಓಕೆನಾ ತುಂಗಾ ಅಂತ ಕರಿತೇವೆ ಹೋರ್ಬೋದು ರಿವರ್ ಕೋಟಸ್ ತುಂಗಭದ್ರಾ ಸೊ ಐ ಟಾಕಿಂಗ್ ಅಬೌಟ್ ದಟ್ ಹೆಸ್ ತುಂಗಾ ಅಂತೇಳಿ ಒಂದು ರಿವರ್ ಅದು ಇನ್ ದಟ್ ಸೆನ್ಸ್ ಕನಸೆ ಕುದುರೆ ಮುಖ ತ್ರೂ ತುಂಗಾ ರಿವರ್ ಫ್ಲೋಸ್ ಅಂತ ಇದ್ರ ಥ್ರೂ ಅದೇ ಗೊತ್ತಾಗ್ತದಲ್ಲ ನಮಗೆ ಎಸ್ನು ಸೊ ಇದೇ ತುಂಗಾ ತುಂಗಾ ರಿವರ್ ಮೇಲೆ ನಾವು ಒಂದು ಪ್ಲೇಸ್ ನೋಡಬಹುದು ಮೋಸ್ಟ್ ಇಂಪಾರ್ಟೆಂಟ್ ಶೃಂಗೇರಿ ನೀವ್ ಎಲ್ಲರೂ ಕೇಳ್ತೀರಿ ಶೃಂಗೇರಿ ಅನ್ನೋದು ಯಾವ ಒಂದು ನದಿ ಮೇಲೆ ಕಂಡು ಬರ್ತದೆ ತುಂಗಾ ತುಂಗಾ ನದಿ ಮೇಲೆ ಕಂಡು ಬರ್ತದೆ ಇದೇ ರೀತಿ ಇಲ್ಲಿ ಎಕ್ಸಾಕ್ಟ್ಲಿ ಈ ಒಂದು ಪ್ಲೇಸ್ ಕಡೆಗೆ ನಾವು ಇನ್ನೊಂದು ಏನಪ್ಪಾ ಅಂದ್ರೆ ವರಹ ತೀರ್ಥ ಅಂತ ಒಂದು ಪ್ಲೇಸ್ ನೋಡ್ತೀವಿ ವರಹ ತೀರ್ಥ ವರಹ ತೀರ್ಥ ಈ ವರ ತೀರ್ಥದಿಂದ ಏನಾಗ್ತದೆ ಅಂದ್ರೆ ಮತ್ತೊಂದು ನದಿ ಸ್ಟಾರ್ಟ್ ಆಗ್ತದೆ ಸರ್ ಇದ್ರ ಓಕೆನಾ ಮತ್ತೊಂದು ನದಿ ಯಾವ ತರ ಸ್ಟಾರ್ಟ್ ಆಗ್ತದ ನೋಡ್ರಿ ಇದರ ಸ್ಟಾರ್ಟ್ ಆಗ್ತದೆ ಇದು ಸ್ಟಾರ್ಟ್ ಆಗಿ ಶಿವಮೊಗ್ಗದ ಕೂಡ್ಲಿ ಬಳಿ ಹೋಗ್ಸೇರ್ತಾವೆ ಇದು ಕುಡ್ಲಿ ಕುಡ್ಲಿ ಅಂತ ಒಂದ್ ನದಿ ಪ್ಲೇಸ್ ಅದ ಶಿವಮೊಗ್ಗ ಒಳಗ ಇಲ್ಲಿಂದ ಏನಾಗ್ತದೆ ಅಂದ್ರೆ ಇದು ಒಂದು ನದಿಗೆ ನಾವು ತುಂಗಭದ್ರಾ ಅಂತ ಕರಿತೀವಿ ತುಂಗಭದ್ರಾ ಐ ಹೋಪ್ ಯಟ್ ಇಸ್ ಅಂಡುಸ್ಟಾನಿಂಗ್ ಇವಾಗ ನೀವು ಇದನ್ನ ನೋಡಿದ್ರೆ ಎಕ್ಸಾಕ್ಟ್ಲಿ ನಾವು ಕೋರ್ ಕೋರ್ ಏರಿಯಾ ಆಫ್ ಏನಪ್ಪಾ ಅಂದ್ರೆ ಕೋರ್ ಏರಿಯಾ ಆಫ್ ಕುದುರೆಮಕ್ಕ ನ್ಯಾಷನಲ್ ಪಾರ್ಕ್ ಎಲ್ಲರೂ ನೋಡ್ಲಿತೇವೆ ಅಂದ್ರೆ ಸರ್ ಎಕ್ಸಾಕ್ಟ್ಲಿ ಇಲ್ಲಿ ನೋಡ್ಲಿತೀವಿ ಇಲ್ಲ ಕೋರ್ ಏರಿಯಾ ಆಫ್ ಕುದುರೆ ಮುಖ ನ್ಯಾಷನಲ್ ಪಾರ್ಕ್ ಇಲ್ಲಿ ನೀವು ನೋಡಿದ್ರೆ ಏನ್ ಕಂಡುಬರುತ್ತಂದ್ರೆ ಅದೇನೊಂದು ಕುದುರೆ ಮುಖ ಪೀಕ್ ಅಂತ ಹೇಳಿ ಕರೀತಿರಲ್ಲ ಆ ಪೀಕ್ ಎಕ್ಸಾಕ್ಟ್ಲಿ ಇಲ್ಲಿ ಕಂಡು ಬರ್ತದೆ ಮೇಲ್ಗಡೆ ಎಲ್ಲಿ ನಾಗತೀರ್ಥ ಮತ್ತು ವರಹ ತೀರ್ಥ ಮಧ್ಯದಲ್ಲಿ ಓಕೆನಾ ಸೊ ಕುದುರೆ ಮುಖ ಪೀಕ್ ಅಂತ ಬರೀಲ್ಲ ಕುದುರೆ ಮುಖ ಎಕ್ಸಾಕ್ಟ್ಲಿ ಮ್ಯಾಪ್ ಈ ತರ ಕಂಡು ಬರ್ತಿರ್ತದೆ ಆರೆಂಜ್ ಕಲರ್ ಲೆ ನಾನು ಏನ್ ಸರ್ಕಲ್ ಮಾಡೀನಿ ಈ ಪೂರ್ತಿ ಏರಿಯಾವನ್ನ ನಾವೇನಂತ ಕರಿಬಹುದು ಮುಖ ನ್ಯಾಷನಲ್ ಪಾರ್ಕ್ ಅಂತ ಕರಿಬಹುದು ಸಿಕ್ಸ್ ಹಂಡ್ರೆಡ್ ಸ್ಕೇರ್ ಸ್ವೇರ್ ಕಿಲೋಮೀಟರ್ ಸರಿ ಇದು ಓಕೆ ಸರ್ ಇದ್ರ ಜೊತೆಗೆ ಮತ್ತೊಂದು ನದಿಯನ್ನ ನೋಡ್ಬೋದು ನಾವು ಇಲ್ಲಿ ಯಾವ ನದಿಯನ್ನ ನೋಡ್ಬೋದು ನೋಡ್ರಿ ಈ ಒಂದು ಪ್ಲೇಸ್ ಕಡೆಗೆ ಸರ್ ಎಕ್ಸಾಕ್ಟ್ಲಿ ಈ ಒಂದು ಪ್ಲೇಸ್ ಕಡೆಗೆ ನಾವೊಂದು ಪ್ಲೇಸ್ ಅನ್ನ ನೋಡ್ತೀವಿ ಇದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ ಎಳನೀರು ಘಾಟ್ ಅಂತ ಕರಿತೀವಿ ಎಳನೀರು ಘಾಟ್ ಎಳನೀರು ಘಾಟ್ ಅಂತ ಕೇಳ್ತೀವಿ ಈ ಎಳನೀರು ಘಾಟ್ ಇಂದ ಏನಾಗ್ತದೆ ಅಂದ್ರೆ ಸರ್ ಇಲ್ಲೊಂದು ನದಿ ಸ್ಟಾರ್ಟ್ ಆಗ್ತದ ಈ ನದಿ ಕಂಟಿನ್ಯೂಸ್ಲಿ ಹರಿದು ಈ ತರ ಸರ್ ಈ ತರ ಹೊಂಟಿರ್ತದೆ ಈ ತರ ಹೋಗಿ ಎಲ್ಲಿ ಸೇರ್ತದ ಸರ್ ಅರಬ್ಬಿ ಸಮುದ್ರವನ್ನು ಸೇರ್ತದ ವೆರಿ ಕ್ಲೋಸ್ ಟು ದ ಪ್ಲೇಸ್ ಕ್ವಾಡ್ ಎಸ್ ಮಂಗಳೂರು ಮಂಗಳೂರು ಮಂಗಳೂರ್ ಕಡೆ ಹೋಗಿ ಅರಬಿ ಸಮುದ್ರವನ್ನು ಸೇರುತ್ತಿದ ಈ ಒಂದು ನದಿಗೆ ನಾವೇನು ಕರೆದೇವ್ ಅಂದ್ರೆ ಬಿಬಿರ್ಗಿ ಫುಲ್ ನೇತ್ರಾವತಿ ಅಂತ ಕರಿತೀವಿ ನೇತ್ರಾವತಿ ಸೊ ಇನ್ ದಟ್ ಸೆನ್ಸ್ ಕ್ಯಾನ್ ಐ ಸಿ ಈ ಒಂದು ನೇತ್ರಾವತಿ ರಿವರ್ ಫ್ಲೋಸ್ ತ್ರೂ ದ ನ್ಯಾಷನಲ್ ಪಾರ್ಕ್ ವಾರ್ಡರ್ಸ್ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಓಕೆ ಟು ರಿಮೆಂಬರ್ ದಿಸ್ ಓಕೆ ಸರ್ ಎರಡನೇ ಘಾಟಿಂದ ಸ್ಟಾರ್ಟ್ ಆಗ್ತದ ಫಸ್ಟ್ ಗೆ ದಕ್ಷಿಣ ಚಿಕ್ಕಮಗಳೂರದಾಗ ಸ್ಟಾರ್ಟ್ ಆಗಿ ತದನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ಮುಖ ಮುಖವೊಂದ್ ಮುಖಾಂತರ ಅರಬಿ ಸಮುದ್ರ ಸೇರೋವನ್ನು ನಾವು ನೋಡ್ತೀವಿ ಐ ಹೋಪ್ ಎಸ್ ಅಂಡರ್ಸ್ಟ್ಯಾಂಡಿಂಗ್ ಸೊ ಈ ತರ ಇದು ಅನ್ಕೊಟ್ರಿ ನಾಪಂತೂ ಕಂಡು ಬರ್ಲಿಕ್ಕದ ನಿಮಗೆಲ್ಲರಿಗೂ ಸೊ ಮ್ಯಾಪ್ ಕಂಡ ಬಂದಾದ ನಂತರ ಈ ಯಾವ ನದಿ ಇದು ಈ ನದಿಗೆ ನಾವು ಭದ್ರಾ ಅಂತ ಕರಿತೀವಿ ಓಕೆನಾ ಭದ್ರಾ ಇದು ಭದ್ರಾ ಸೊ ಇನ್ ಟೋಟಲ್ ಇನ್ ಟೋಟಲ್ ತ್ರೀ ರಿವರ್ಸ್ ಆರ್ ಮೇಜರ್ಲಿ ಫ್ಲೋಯಿಂಗ್ ಥ್ರೂ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಈ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಥ್ರೂ ತ್ರೀ ರಿವರ್ಸ್ ಮೇಜರ್ಲಿ ಫ್ಲೋ ಆಗ್ಲಿತ್ತು ಇದೇನ್ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಲ್ಲಿ ನಾವು ಈ ತರ ಒಂದು ವೆಜಿಟೇಷನ್ ಕೂಡ ನೋಡ್ಲಿದೀವಿ ಶೋಲಾ ಆರ್ ಗ್ರಾಸ್ ಲ್ಯಾಂಡ್ಸ್ ಓಕೆ ವೆರಿ ಗುಡ್ ಇದಾದ ನಂತರ ನೋಡ್ರಿ ಬಿವ್ರಿಗೆ ಫುಲ್ ಇದೇ ಒಂದು ಎಳ್ನೀರ್ ಘಾಟು ಪಕ್ಕ ಎಳಿರ್ ಘಾಟ ಪಕ್ಕದಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವೇನು ನೋಡಬಹುದು ಅಂದ್ರೆ ಧರ್ಮಸ್ಥಳವನ್ನು ಕೂಡ ನೋಡಬಹುದು ಧರ್ಮಸ್ಥಳ ಧರ್ಮಸ್ಥಳ ಇದೇ ಒಂದು ನದಿ ಮೇಲೆ ಕಂಡು ಬರ್ತದೆ ಬಟ್ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಥ್ರೆಟ್ ಏನ್ ಗೊತ್ತಾ ಇಲ್ಲಿ ಇಂಪಾರ್ಟೆಂಟ್ ಥ್ರೆಟ್ ನಾನು ಹೇಳ್ತೀನಿ ಕಡೆಗೆ ನಾವೇನು ಅಂದ್ರೆ ಒಂದು ಮೈನಿಂಗ್ ನೋಡ್ತೀವಿ ದರ್ ಈಸ್ ಅ ಕಂಪ್ನಿ ಕ್ವಾಲ್ಸ್ ಆಸ್ ಕುದುರೆಮುಖ ಐರನ್ ಓವರ್ ಕಂಪನಿ ಲಿಮಿಟೆಡ್ ಕುದುರೆಮುಖ ಐರನ್ ಓವರ್ ಕಂಪನಿ ಲಿಮಿಟೆಡ್ ಐ ಹೋಪ್ ಯುಟ್ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಕುದುರೆ ಐರನ್ ಓರ್ ಕಂಪನಿ ಲಿಮಿಟೆಡ್ ಈ ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ ಏನದ ಇದೇ ಕುದುರೆಮುಖ ಪ್ಲೇಸಸ್ ಗಳಲ್ಲಿ ಕಬ್ಬಿಣ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರ್ತಕ್ಕಂಥ ಕಾರಣದಿಂದ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಅಥವಾ ಮೈನಿಂಗ್ ಮಾಡ್ಲಿಕ್ಕೆ ಇಲ್ಲಿ ಬರ್ತದ ಅಂಡ್ ದ ಕಂಪನಿ ಇಸ್ ಲೋಕೇಟೆಡ್ ಮಂಗ್ಳೂರು ಬಟ್ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಎಲ್ಲಿ ಬರ್ತದೆ ಈ ನ್ಯಾಷನಲ್ ಪಾರ್ಕ್ ಬರ್ತದ ಟಿಕೆಟ್ಸ್ ಟುಗೆದರ್ ಇಟ್ ಎಸ್ ಎಕ್ಸ್ಟ್ರೆಡ್ ಸೋ ಮೆನಿ ಟನ್ಸ್ ಆಫ್ ಐರನ್ ಓರ್ ಫ್ರಮ್ ದಿಸ್ ಪಡೆಗೆ ನ್ಯಾಷನಲ್ ಪಾರ್ಕ್ ಅಸ್ ಅಲ್ಟ್ ನ್ಯಾಷನಲ್ ಪಾರ್ಕ್ ಪಾರ್ಕ್ ಮೇಲೆ ಥ್ರೆಟ್ ಬಹಳ ಜಾಸ್ತಿ ಆಗ್ಬಿಟ್ಟದ ಹೋಪ್ ಬಿಟ್ ಅಂಡರ್ಸ್ಟ್ಯಾಂಡಿಂಗ್ ಈ ಥ್ರೆಟ್ ಅನ್ನ ಕಡಿಮೆ ಮಾಡ್ಲಿಕ್ಕೆ Then Kudremuka Iron Ore Company Limited 2006, Supreme Court in the ban. Supreme Court has banned the Kudremuka Iron Ore Company Limited in 2006 to protect the national park as such. I hope everybody is understanding. So you need to remember all these points about what? All these points about the Kudremukha National Park. Hope everybody is understanding. It is very simple. I'll also show you uh, the lion tailed macaque now. Be very careful. Lion tailed macaque macaw. I'll show you, lion-tailed macaque, notary, exactly like this, lion-tailed macaque, notary, the species endangered, End endangered, okay, for everybody's understanding, it is very easy, you need to remember the uh, story or the maps like this itself, okay,